ಜಗತ್ತಿನ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಕುಂಭಮೇಳಕ್ಕೆ ಪ್ರಯಾಗ್ರಾಜ್ ಸಾಕ್ಷಿಯಾಗಿದೆ. ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ಕಾಗಿದೆ. 45 ದಿನದ ಕಾರ್ಯಕ್ರಮ, 45 ಕೋಟಿ ಭಕ್ತರನ್ನ ನಿರೀಕ್ಷೆ ಮಾಡಲಾಗಿದೆ. ಕೋಟಿ ಕೋಟಿ ಹಣವನ್ನ ಖರ್ಚು ಮಾಡಲಾಗ್ತಿದೆ. ಅಷ್ಟೇ ಹಣವನ್ನ ಆದಾಯದ ರೂಪದಲ್ಲಿ ನಿರೀಕ್ಷೆ ಕೂಡ ಮಾಡಲಾಗ್ತಿದೆ. ಸಾಧು ಸಂತರು, ಅಘೋರಿಗಳು, ನಾಗಸಾಧುಗಳು ಇವರೆಲ್ಲರೂ ಕೂಡ ತಂಡೋಪತಂಡವಾಗಿ ಆಗಮಿಸಿ ಪುಣ್ಯ ಸ್ನಾನವನ್ನ ಮಾಡ್ತಾ ಇದ್ದಾರೆ. ಗಂಗಾ ಯಮುನಾ ನದಿಗಳ ಸಂಗಮದ ಸ್ಥಳ, ಗುಪ್ತಗಾಮಿನಿ ಸರಸ್ವತಿ ಕೂಡ ಸಂಗಮಿಸ್ತಾಳೆ ಎನ್ನುವಂತ ಪ್ರತೀತಿ ಇದೆ. ಆ ಸ್ಥಳದಲ್ಲಿ ಪುಣ್ಯ ಸ್ನಾನವನ್ನ ಮಾಡಲಾಗ್ತಾ ಇದೆ. ಈ ಬಾರಿಯ ಮಹಾಕುಂಭ ಮೇಳಕ್ಕೆ ವಿಶೇಷವಾದಂತಹ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಹೆಚ್ಚು ಕಡಿಮೆ 10,000 ಎಕರೆ ಪ್ರದೇಶದಲ್ಲಿ ನಡೀತಿರುವಂತಹ ಕಾರ್ಯಕ್ರಮ ಅಂದ್ರೆ ಯೋಚನೆ ಮಾಡಿ ಯಾವ ರೀತಿಯಾಗಿ ಇರಬಹುದು ಅಂತ ಹೇಳಿ. ಇನ್ನು ಕುಂಭಮೇಳದಲ್ಲಿ ನಾವು ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ, ಮಹಾಕುಂಭಮೇಳ ಅಂತ ನೋಡ್ತೀವಿ. 4 ವರ್ಷಕ್ಕೊಂದು, 6 ವರ್ಷಕ್ಕೊಂದು, 12 ವರ್ಷಕ್ಕೊಂದು, ಇನ್ನೊಂದು 144 ವರ್ಷಕ್ಕೊಮ್ಮೆ ನಡೆಯುವಂತ ಕುಂಭಮೇಳ. ಈಗ ನಡೀತಿರುವಂತಹ ಮಹಾಕುಂಭಮೇಳ 144 ವರ್ಷಕ್ಕೊಮ್ಮೆ ನಡೆಯುವಂತಹ ವಿಶೇಷವಾದಂತಹ ಧಾರ್ಮಿಕ ಕಾರ್ಯಕ್ರಮ. ಆ ಕಾರಣಕ್ಕಾಗಿ ಈ ಕಾರ್ಯಕ್ರಮಕ್ಕೆ ಅಷ್ಟೊಂದು ಅಚ್ಚುಕಟ್ಟಾದಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಈ ಪರಿಯಾದಂತಹ ಪ್ರಚಾರ ಸಿಗ್ತಾ ಇದೆ. ಇಡೀ ಜಗತ್ತು ಈ ಕಾರ್ಯಕ್ರಮವನ್ನು ಬಹಳ ವಿಶೇಷವಾಗಿ ಗಮನಿಸ್ತಾ ಇದೆ. ಇನ್ನು ಚುಟುಕಾಗಿ ಈ ಕುಂಭಮೇಳದ ಹಿನ್ನೆಲೆಯನ್ನ ಹೇಳೋದಾದ್ರೆ, ಈ ಅಸುರರು ಹಾಗೆ ದೇವತೆಗಳ ನಡುವೆ ಸಮುದ್ರ ಮಂಥನ ನಡೀತಲ್ಲ, ಆ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಮೃತ ಸಿಗುತ್ತೆ. ಆ ಕೆಲವು ಅಮೃತದ ಹನಿ ಭೂಮಿಗೆ ಬೀಳುತ್ತೆ. ಪ್ರಯಾಗ್, ಹರಿದ್ವಾರ, ನಾಸಿಕ್ ಹಾಗೆ ಉಜ್ಜಯಿನಿ ಈ ಭಾಗದಲ್ಲಿ ಪುಣ್ಯ ಸ್ನಾನವನ್ನ ಮಾಡಿದ್ರೆ ನಮಗೆ ವಿಶೇಷವಾದಂತ ಪುಣ್ಯ ಸಿಗುತ್ತೆ ಎನ್ನುವಂತ ನಂಬಿಕೆ ಇದೆ. ಆ ಕಾರಣಕ್ಕಾಗಿ ಆ ಸ್ಥಳಗಳಲ್ಲಿ ಕುಂಭಮೇಳ ನಡೆಯುತ್ತೆ. ಇದು ಕುಂಭಮೇಳದ.